ಈಗ ಈಗ ಹಿಂಗೆ ಕಲ್ಲು ಮಳಲು ಹಾಕ್ಬಿಟ್ರೆ ಹಿಂಗೆ ಉರುರ್ಕಾಗುತ್ತೆ ಎಲ್ಲವ.
ಒಳಕಲ್ಲಲ್ಲಿ ಏನು ಮಾಡ್ತಾ ಇದೀಯಮ್ಮ ನೀನು? ಹಾಂ. ಹಾಂ.
ಈಗ ಹಿಂಗೆ ಉರುರ್ಕಾದಾಗ ಕಲ್ಲು ಮುಳ್ಳು ಉಸೋದೇನು ಬೇಡ.
ಹಾಂ.
ಆಮೇಲೆ ಎಲ್ಲ ಹಿಂಗೆ ರುಬ್ಬಿಟ್ಟು ಎಲ್ಲ ಕ್ಲೀನಾಗಿ ಒರೆಸ್ಕೊಂಡು ಆಮೇಲೆ ತೊಳ್ಕೊಂಡು ಇದು ಖಾರ ತಿರ್ಕೊಂಡ್ರೆ ಚೆನ್ನಾಗಿರುತ್ತೆ ಎಲ್ಲವು.
ಹ್ಞೂ. ಹ್ಞೂ.
ಫಸ್ಟಿಗೆ ಫಸ್ಟಿಗೆ ಇದನ್ನು ಮಾಡಬೇಕು.
ಫಸ್ಟಿಗೆ ಖಾರ ರುಬ್ಬಬೇಕಾ ಏನು ಮತ್ತೆ? ಹಾಂ.
ಫಸ್ಟಿಗೆ ಇದನ್ನು ಮಾಡಿದರೆ ಒಳಕಲ್ಲು ಖಾರ ನುರಿಯುತ್ತೆ.
ಹ್ಞೂ. ಹ್ಞೂ.
ಫಸ್ಟೇ ಖಾರ ಹಾಕಿದರೆ ನುರಿಯಲ್ಲ.
ಹ್ಞೂ.
ಒಂಚೂರು ಕಲ್ಲಂಥದ್ದು ಮಳಲು ತಿರುಗಿಬಿಟ್ಟು ತೊಳ್ಕೊಂಡ್ರೆ
ಹ್ಞೂ. ಆಮೇಲೆ ವೇಸ್ಟ್ ಏನಾದರೂ ರುಬ್ಬಬೇಕು.
ವೇಸ್ಟ್ ಏನಾದ್ರು ಒಂದು ಸ್ವಲ್ಪ ರುಬ್ಬಿಟ್ಟು ಕಾಯಿ ಎಂಥದಾರು ತೆಗೆದು ಎಸಿಬೇಕದ.
ಹಾಂ. ಹಾಂ. ಹ್ಞೂ.
ತೆಗೆದು ಮುಸ್ರಿಗೆ ಹಾಕಿ ಆಮೇಲೆ ಒಳ್ಳೆ ಖಾರವ ರುಬ್ಕೊಂಡ್ರೆ ಚೆನ್ನಾಗಿ ಬರುತ್ತೆ.
ಹ್ಞೂ.
ಕಲ್ಮುಳ್ಳು ಇಸೋದೇನು ಬೇಡ ಇದಕ್ಕೇನು, ಬರುತ್ತಪ್ಪ ಹಿಂಗೆ ಎಲ್ಲ ಚೆನ್ನಾಗಿ.
ಹ್ಞೂ.
ನೋಡಿ ಈ ಥರ
ಫಸ್ಟಿಗೆ ಯಾರೇ ಒಳಕಲ್ ತಂದರೂ ಕೂಡವ ಇದೇ ಥರ ಮಾಡಬೇಕು.
ಈ ಥರ ಮಾಡಬೇಕು.
ಹ್ಞೂ.
ಹ್ಞೂ, ಈ ಥರ ಮಾಡಬೇಕು. ಫಸ್ಟ್ ಒಳಕಲ್ ತಂದಾಗ ಈ ಥರ ಮಾಡಿದರೆ ಕಲ್ಮುಳ್ಳು ಇರಲ್ವಲ್ಲ, ಹಂಗಾಗಿ ನೋಡಿದು ಗರ ಗರ ಅಂತ ಆಗುತ್ತೆ.
ಹ್ಞೂ. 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 ಹ್ಞೂ.
ಇಲ್ಲದ್ರೆ ಬರೇ ನುಣ್ಣಗಾಗುತ್ತೆ. ನುಣ್ಣಗಿರಿದ್ರೆ ಖಾರ ನುರಿಯಲ್ಲ.
ಹ್ಞೂ.
ಈಗ ನೀನು ಹಾಕಿ ಇದನ್ನೆಲ್ಲ ಒಂದು ಸ್ವಲ್ಪ ವೇಸ್ಟ್ ಕಾಯಿ ಕೊಟ್ಟು ತಿರುಗಿ ಕೊಟ್ಟೆಲ್ಲ ಕ್ಲೀನಾಗಿ ತೊಳ್ಕೊಟ್ಟು ಹೋಗ್ತೀನಿ.
ಹ್ಞೂ.
ಆಮೇಲೆ ನೀನು ಇನ್ನೊಂದು ಸತಿಯ ಖಾರ ರುಬ್ಕೋಬೋದು. ಇದೆಲ್ಲ ಈ ಥರ ಮಾಡ್ಕೋಬೇಕು ಹಿಂಗೆ.
ಫ್ರೆಂಡ್ಸ್, ಫಸ್ಟಿಗೆ ಯಾರೇ ಒಳಕಲ್ ತಂದರೂ ಕೂಡವ ಇದೇ ಥರ ಮರಳಾಕಿ ರುಬ್ಬಿಬಿಟ್ಟು ಆಮೇಲೆ ವೇಸ್ಟನ್ನು ಏನಿರ ಇದ್ದರೆ ಏನಾದ್ರೂ ಕಾಯಿ ಪಾಯಿ ಈ ಥರದ್ದಿದ್ದರೆ ಅದನ್ನು ರುಬ್ಬಿಬಿಟ್ಟು ಆಮೇಲೆ ನಂತರ ಖಾರ ರುಬ್ಕೊಳೋದ್ರಿಂದವ ಖಾರ ಚೆನ್ನಾಗಿ ಬರುತ್ತೆ.
ಯಾರೇ ತಂದರು ಹ್ಞೂ ಮಾ ತಿರುವಿ ಹಾಂ
ಇಲ್ಲ ಅಂತ ಅಂದರೆ ಎಲ್ಲ ಮಣ್ಣು ಮಣ್ಣಾಗಿ.
ಮಣ್ಣು ಆಗುತ್ತೆ, ಮತ್ತು ನುರಿಯೋದಿಲ್ಲ ಖಾರ.
ಹ್ಞೂ. ಹ್ಞೂ, ಖಾರ ನುರಿಯಲ್ಲ.
ಹ್ಞೂ, ಇದು ಒಂದು ಸ್ವಲ್ಪ ಉರುಳ್ಕಾಯಿ ಇರುತ್ತಲ್ಲ, ಹಂಗಾಗಿ ನೋಡಿ ಹಿಂಗೆಲ್ಲ ಹಿಂಗೆ ಬಂತು.
ಹ್ಞೂ.
ಈಗ ಎಲ್ಲ ಗರ್ಗರ್ತ್ನಂಗೆ ಹಿಂಗೆ ಉರುಳ್ಕಾಯಿ ಬಂದಿತ್ತು.
ಹ್ಞೂ. ಹ್ಞೂ.
ಇದನ್ನು ನೀನು ಮಾಡಿದರೆ ಈ ಥರ ತಿರ್ಕೊಳಕ್ಕೆ ಚೆನ್ನಾಗಿರ್ತದೆ.
ಹ್ಞೂ.
ನುಚ್ಚುಗಲ್ನಂಥದ್ದು ಹಾಕಿದ್ರೆ ಇದೆಲ್ಲ ಹಿಂಗೆ ರುಬ್ತಾ ಇದ್ದರೆ ಉರುಳ್ಕಾಗುತ್ತೆ ಅದು.
ಹ್ಞೂ. ಹ್ಞೂ.
ಉರುಳ್ಕಾದಾಗ ಕಲ್ಲು ಕಲ್ಲು ಮುಳ್ಳು ಈ ಥರ ಆಗುತ್ತೆ ಅದು. ಫಸ್ಟ್ಗೆ ಹಾಕಿದ್ರೆ ನಯಸ್ ಮಾಡಿರ್ತಾರಲ್ಲ ಅವರು, ಹಂಗಾಗಿ ನುರಿಯಲ್ಲ.
ಹ್ಞೂ.
ಇದೊಂದು ಸ್ವಲ್ಪ ದಪ್ಪ ಕಲ್ನಂಥದ್ದು ನುಚ್ಚಿನ ಕಲ್ನಂಥದ್ದು ಹಾಕಿ ಸ್ವಲ್ಪ ಸಣ್ಣಗಾಗೋವರೆಗೂ ಹಿಂಗೆ ಒಂಚೂರು ರುಬ್ಬಬೇಕು. ರುಬ್ಬಿದರೆ ಆಮೇಲೆ ಸರಿಯಾಗ್ಬಿಡುತ್ತೆ.
ಎಷ್ಟೊತ್ತವರೆಗೂ ರುಬ್ಬಬೇಕು?
ಒಂದು ಗಂಟೆ ಹಿಂಗೆ ರುಬ್ಬಿಟ್ಟು ಅನ್ನು ಏ ಈಗ ನಾನು ತೆಗಿತೀನಲ್ಲ, ಈಗ ನೋಡಿ ಸಾಕು.
ಹ್ಞೂ. ಒಂದು ಗಂಟೆ ರುಬ್ಬಬೇಕಾ ಏನು? ಹಾಂ. ಒಂದು ನುಚ್ಚಾಗೋವರೆಗೂ.
ನುಚ್ಚಾಗೋವರೆಗೂ ಒಂದು ಸ್ವಲ್ಪ ಒಂಚೂರು ದಪ್ಪ ಮಳಲು ತಂದುಬಿಟ್ಟು ಸಣ್ಣ ಮಳಲು ಹಾಕ್ಬಾರ್ದು, ದಪ್ಪ ಮಳಲು ಒಂದು ಕಲ್ ಕಲ್ಲಂಥದ್ದು ಹಾಕಿ ಹಿಂಗೆ ತಿರುಗಿಬಿಟ್ರೆ ಕಲ್ಲು ಇದಾಗುತ್ತಲ್ಲ ನೋಡಿ, ಇದೆಲ್ಲ ಇದಾತು.
ಹ್ಞೂ. ಹ್ಞೂ. ಹ್ಞೂ.
ಈಗ ಕಲ್ಲು ಹಾಕಿದ್ದಕ್ಕೆ ಎಲ್ಲ ಚೆನ್ನಾತೀಗ.
ತಟ್ಟಣಿ ಹೇಳು.
ಕಲ್ಲು ಕಲ್ಲೆಲ್ಲ ಉರುರ್ಕಾಯ್ತು ನೋಡಿ.
ಹಾಂ, ಉರುರ್ಕಾಯ್ತಾ? ಹಾಂ, ಈ ಥರ ಉರುರ್ಕ ಆಗುತ್ತೆ.
ಈ ಥರ ಉರುರ್ಕಾದರೆ ಖಾರ ಬೇಗ ನುರಿಯುತ್ತಿ.
ಹಾಂ. ಹಾಂ.
ಈ ಥರ ನಯಸ್ಸಿರಬಾರ್ದು, ಈ ಥರ ನೋಡಿ ಉರುರ್ಕಾಯಿ ಇರ್ಬೇಕು. ಇಲ್ಲೆಲ್ಲ ರುಬ್ಬಕ್ಕೆ ಚೆನ್ನಾಗಿರುತ್ತೆ.
ಹಾಂ. ಹಾಂ. ಹಾಂ.
ಕ್ಲೀನಾಗೆಲ್ಲ ತೊಳ್ಕೊಂಡು ಫಸ್ಟು ಯಾವ್ದನ್ನಾರು ವೇಸ್ಟಾಗಿ ತಿರುವಿ ಎಸಿಬೇಕು.
ಹ್ಞೂ
ಅಂದರೆ ಮಳಲೆಲ್ಲ ತೆಗೆದು ತೊಳೆದ್ಬಿಟ್ಟು ಬಟ್ಟೆಗೆಲ್ಲ ಕ್ಲೀನಾಗಿ ಒರೆಸ್ಕೊಂಬಿಟ್ಟು ಇದನ್ನು ಒಳ್ಕಲ್ಲ ಗುಂಡ್ಕಲ್ಲನ್ನು ಒರೆಸ್ಕೊಂಬಿಟ್ಟು ಆಮೇಲೆ ಒಂದು ಸ್ವಲ್ಪ ಏನಾದ್ರು ವೇಸ್ಟು ಅನ್ನನ ಯಾವ್ದನ್ನಾರು ತಿರುವಿ ಅದನ್ನು ಚೆಲ್ಲಿಬಿಟ್ಟು ಆಮೇಲೆ ಇನ್ನೊಂದು ಸತಿ ತೊಳ್ಕೊಂಬಿಟ್ಟು ಒಳ್ಕಲ್ಲ ಕ್ಲೀನಾಗಿ ನಾವು ಖಾರ ರುಬ್ಕೋಬೋದು.
ಹೇಳು. ಹ್ಞೂ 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 ಹ್ಞೂ
ಎಲ್ಲ ವೇಸ್ಟೆಲ್ಲ ಆ ಕಲ್ಲು ಮಣ್ಣೇನು ಬರಲ್ಲ, ಎಲ್ಲ ಮಣ್ಣೆಲ್ಲ ಹೋಗುತ್ತಲ್ಲ ವೇಸ್ಟ್ ತೆಗೆದು ಚೆಲ್ಲಿರೆ ಅದು ಈಗ ನ ಚೆನ್ನಾಗುತ್ತೆಲ್ಲ.
ಅವಾಗ ಮಣ್ಣು ಮಣ್ಣು ಏನು ಬರಲ್ಲ. ಹ್ಞೂ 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 ಹ್ಞೂ
ನೋಡಿ ಈಗೇನೂ ಇಲ್ಲ, ಈಗೆಲ್ಲ ಕ್ಲೀನ್ ಐತೆ.
ಹ್ಞೂ
ಈಗ ಇದನ್ನು ತಿರುಗಿಬಿಟ್ಟು ತೊಳೆದ್ಬಿಟ್ರೆ ಮತ್ತೆ ಇನ್ನೊಂದು ಸತಿ ಹೋಗ್ಬಿಡುತ್ತೆ ಎಲ್ಲ.
ಹ್ಞೂ ಹ್ಞೂ
ಮಳಲ್ ಮಳಲ್ ಇರುತ್ತೆ, ಅದನ್ನು ವೇಸ್ಟ್ ತೊಳೆದು ವೇಸ್ಟ್ ತಿರುವಿ ಎಸಿಬೇಕು.
ಹ್ಞೂ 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 ಹ್ಞೂ
ವೇಸ್ಟ್ ತಿರುವಿ ಎಸೆದು ಮತ್ತು ಕ್ಲೀನಾಗೆಲ್ಲ ಒಳ್ಕೊಂಡು ತೊಳ್ಕೊಂಡು ಆಮೇಲೆ ಬಟ್ಟೆಗೆಲ್ಲ ಕ್ಲೀನಾಗಿ ಒರೆಸ್ಕೊಂಡು ರುಬ್ಬಿದ್ರೆ ಈಗ ಏನೂ ಆಗಲ್ಲ.
ಹಾಕಿ ರುಬ್ಬಬೇಕು. ಹ್ಞೂ
ಸರಿ, ಇದೆಲ್ಲ ನೋಡಿ ಈ ಥರ ರುಬ್ಬಿದ್ರೆ ಅದು ವೇ ಮಳಲೆ ಇದ್ದರೂ ಎಲ್ಲ ವೇಸ್ಟ್ನಾಗ ಹೋಗುತ್ತೆ.
ಹ್ಞೂ
ಆಮೇಲೆ ನಾವು ಬೇರೆ ಒಳ್ಳೆ ಖಾರ ರುಬ್ಕೊಂಡು ಮಾಡ್ಬೋದು, ಏನಾದರೂ ಮಾಡ್ಬೋದು.
ಹ್ಞೂ
ಕರೆಂಟ್ ಇಲ್ಲದಿದ್ದರೆ ಅಕ್ಕಿನಾರು ರುಬ್ಕೋಬೋದು, ಖಾರನಾರು ರುಬ್ಕೋಬೋದು, ಚಟ್ನಿನಾರು ತಿರ್ಕೋಬೋದು, ಏನು ಬೇಕಾದ್ರೂ ಮಾಡ್ಬೋದು.
ಹ್ಞೂ
ಕರೆಂಟ್ ಇಲ್ಲದಿದ್ದರೆ
ಹ್ಞೂ ಹ್ಞೂ ಹ್ಞೂ
ಮಳಲೇನು ಬರಲ್ಲ ನೋಡಿ ಈಗ.
ಇದು ವೇಸ್ಟನ್ನು ತೆಗೆದಾದ್ಮೇಲೆ ಕ್ಲೀನಾಗಿ ಒಳಕಲ್ ತೊಳ್ಕೊಂಡು
ಹ್ಞೂ ಅದನ್ನು ಬಟ್ಟೆಗೆಲ್ಲ ಕ್ಲೀನಾಗಿ ಒಂದು ಎರಡು ಸತಿ ಕ್ಲೀನಾಗಿ ಒಳ್ಕೊಂಡು ತೊಳ್ಕೊಂಡು ಬಟ್ಟೆಗೆಲ್ಲ ಒರೆಸ್ಕೊಂಡು ಆಮೇಲೆ ಮತ್ತೆ ಒಳ್ಳೇದ ಹಾಕ್ಕೊಂಡು ರುಬ್ಬಬೇಕು.
ಹ್ಞೂ ಹ್ಞೂ ಹ್ಞೂ
ಈಗ ರುಬ್ಬಿದ್ರೆ ಒಂದು ಸ್ವಲ್ಪ ನೀರು ಕುಡಿ,
ಹ್ಞೂ ಹ್ಞೂ ಹ್ಞೂ
ಎಲ್ಲ ನುರಿತೆಲ್ಲ. ಇದನ್ನೆಲ್ಲ ಕ್ಲೀನಾಗಿ ಈಗ ಈಗ ನೋಡಿ ಏನೂ ಇಲ್ಲ ಒಳ್ಕಲ್ಲಲ್ಲಿ, ಮಳಲೇನಿಲ್ಲ.
ಹ್ಞೂ
ಇದೆಲ್ಲ ತಕ್ಕೊಂಡು ಮತ್ತು ಕ್ಲೀನಾಗೆಲ್ಲ ಒರೆಸ್ಕೊಂಡು ತೊಳೆದು ಎಲ್ಲ ಆಮೇಲೆ ಒಳ್ಳೆ ಖಾರವ ರುಬ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಅದು ಹೊಸ ಒಳ್ಕಲ್ಲಲ್ಲ, ಮಳಲು ಮಳಲು ಇರುತ್ತಲ್ಲಿ,
ಹ್ಞೂ
ಅದು ನಾವೆಷ್ಟೇ ತೊಳೆದ್ರೂ ಹೋಗಲ್ಲ. ಈ ಬೇರೆ ವೇಸ್ಟ್ ತಿರುವಿರೆ ನೋಡಿ ವೇಸ್ಟ್ ಹಿಂಗೆ ಬಂತು, ಅದ್ರಾಗಿದ್ದಿದ್ದೆಲ್ಲ ಹೋಗುತ್ತೆ ನೋಡಿ.
ಹ್ಞೂ
ವೇಸ್ಟೆಲ್ಲ ಗಲೀಜಾಗಿ ತಿರುವಿ ತೊಳೆದಾಕ್ಬಿಟ್ರೆ ಕ್ಲೀನಾಗಿ ನೋಡಿ ಈ ಥರ. ಹ್ಞೂ ಈಗ ನೋಡಿ ಇಲ್ಲೇನು ಮಳಲೇನಿಲ್ಲ.
ಹ್ಞೂ
ಹ್ಞೂ ಮಳಲು ಗಿಳಲು ಏನೂ ಇಲ್ಲ. ಈಗೆಲ್ಲ ಚೆನ್ನಾಗೆಲ್ಲ ಕ್ಲೀನಾಗಿ ಹಿಂಗೆಲ್ಲ ತೊಳ್ಕೊಂಡು ಗುಂಟ್ಕಲ್ಲು ಒಳ್ಕಲ್ಲು ಎಲ್ಲ ಕ್ಲೀನಾಗಿ ತೊಳ್ಕೊಂಡು ಎಲ್ಲ ಒರೆಸ್ಕೊಂಡು ಆಮೇಲೆ ತಿರುಗಬೇಕು.
ಹ್ಞೂ ಎಲ್ಲ ಕ್ಲೀನ್ ಆದಮೇಲೆ ಈ ಥರ.
ಈ ಥರ ಸಾಂಬಾರಿಗೆ ತಿರ್ಕೊಂಡು ಆಮೇಲೆ ಸಾಂಬಾರು ಮಾಡ್ಬೋದು.
ಹ್ಞೂ
ಆಮೇಲೆ ಕ್ಲೀನಾಗೆಲ್ಲ ತೊಳೆದ್ಬಿಟ್ಟು ಒರೆಸಿ ಕಲ್ಲ ಏನಾದರೂ ಒಂದು ಬಟ್ಟೆ ತಗೊಂಡು ಮುಚ್ಚಿ ಬಿಟ್ಬಿಟ್ರೆ ಕಲ್ಲು ಮಣ್ಣು ಏನೂ ಒಳಕಲ್ಲೊಳಗೆ ಬೀಳಲ್ಲ, ಕ್ಲೀನಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಹೀಗೆಲ್ಲ ಕ್ಲೀನಾಗಿ ಈಗ ರುಬ್ಬಿರೆ ಈಗ ಚೆನ್ನಾಗಿ ಬರುತ್ತೆ ಅದು. ಖಾರ ರುಬ್ಬಿ ನೋಡಿರಿ ನೀವೇ ಗೊತ್ತಾಗುತ್ತೆ.
ಹ್ಞೂ
ಅದು ಇಲ್ಲದ್ರೆ ಹಂಗೆ ಸುತ್ತರಿಯ ತಿರುಗೋದು ಸಣ್ಣ ರುಬ್ತಾ ಇದ್ದರೆ ಕ್ಲೀನಾಗಿ ಸರಿ ಆಗುತ್ತೆ, ರುಚಿನೂ ಬರುತ್ತೆ.
ಹ್ಞೂ.
ಚಟ್ನಿ ಅಳ್ಸೋದು ಇಲ್ಲ, ಯಾವುದು ಅಳ್ಸಲ್ಲ. ಏನು ಅಂದರೆ ತಿರುவோದು ಕೆಲಸ ಪಲ್ಸಕ್ಕೆ ಹೋಗೋರು ತಿರ್ಕೊಂಡು ಕುತ್ಕೊಳಕ್ಕಾಗಲ್ಲ ಅಷ್ಟೇ. ಕರೆಂಟ್ ಇಲ್ಲದ ಸಮಯದಾಗ ಈ ಥರ ಮಾಡ್ಕೋಬೋದು. ಕರೆಂಟ್ ಇಲ್ಲದಿದ್ದರೆ ಒಳ್ಕಲ್ಲು ಬೇಕೇ ಬೇಕು. ಇದು ಇನ್ನೂ ಒಂಚೂರು ತರ್ಬೇಕಾರೆ ಇದು ಅಂಗಡಿ ಒಂಚೂರು ದೊಡ್ಡದಾಗಿರೋದು ತರ್ಬೇಕಾಗಿತ್ತು.